ದೊಡ್ಡದಾಯ್ತು ದೋಸೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹೋಗ್ತಾ ಇದ್ದೀನಿ ಒಂದು ಕೂಲಾಗಿರುವಂಥ ಪ್ಲೇಸ್ಗೆ. ಆದರೆ ಅದಕ್ಕೂ ಮೊದಲೇ ತಿಂಡಿ ಸಮಯ ಆಗಿದ್ದರಿಂದ ಹೋಟೆಲ್ ರೇಣುಕಾಂಬಗೆ ಹೋಗಿದ್ವಿ.
ದೊಡ್ಡದಾಯ್ತು ದೋಸೆ.
ಈ ಹೋಟೆಲು ರಾಮನಗರ ಎಕ್ಸಿಟ್ನಲ್ಲಿ ಬರುತ್ತೆ. ಟೇಸ್ಟ್ ಅಂತೂ ಮನೆ ಊಟದ ಥರನೇ ಚೆನ್ನಾಗಿತ್ತು. ಈಗ ನಾವು ಹೋಗ್ತಿರೋ ಅಂಥದ್ದು ಮಿನಿ ಟಿಬೆಟ್ ಅಂತಲೇ ಹೆಸರಾಗಿರೋಂಥ Dhondenling ಟಿಬೆಟಿಯನ್ ಸೆಟಲ್ಮೆಂಟಿಗೆ. ಬೆಂಗಳೂರಿಂದ ಸುಮಾರು ನೂರ ಎಪ್ಪತ್ತೇಳು ಕಿಲೋಮೀಟರು, ಕೊಳ್ಳೇಗಾಲದಿಂದ ನಲ್ವತ್ತು ಕಿಲೋಮೀಟರು, ಹಾಗೆ ಮೈಸೂರಿಂದ ಸುಮಾರು ನೂರು ಕಿಲೋಮೀಟ್ರು ದೂರದಲ್ಲಿರುವಂಥ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಒಡೆಯರಪಾಳ್ಯ ಗ್ರಾಮದಲ್ಲಿರೋದೇ ಈ ಟಿಬೆಟಿಯನ್ ಸೆಟಲ್ಮೆಂಟು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಲಿ ಮೂರು ಸಾವಿರ ಎಕರೆಯಲ್ಲಿ ವಿಸ್ತೀರ್ಣ ಆಗಿರೋದೇ ಈ Dhondenling ಟಿಬೆಟಿಯನ್ ಸೆಟಲ್ಮೆಂಟು. ಹಾಗೆ ಇಪ್ಪತ್ತೆರಡು ಹಳ್ಳಿಗಳು ಕೂಡ ಇದು ಹೊಂದಿದೆ. ಇದು ಕರ್ನಾಟಕದ ಅತಿ ದೊಡ್ಡ ಟಿಬೆಟಿಯನ್ ವಾಸಸ್ಥಾನವಾಗಿದೆ. ಹಾಗೂ ಇಲ್ಲಿ ಟಿಬೆಟಿಯನ್ ಅವರ ಸಂಸ್ಕೃತಿ, ಧರ್ಮ, ಜೀವನ ಶೈಲಿನ ನಾವಿಲ್ಲಿ ನೋಡ್ಬೋದು. ಇನ್ನು ಇಲ್ಲಿ ಸ್ಟೇ ಆಗೋಕ್ಕೆ ಅಂತ ಟೂರಿಸ್ಟ್ ಹೋಮ್ಗಳು ಕೂಡ ಇದೆ. ಹಾಗೆ ಟಿಬೆಟಿಯನ್ ರೆಸ್ಟೋರೆಂಟ್ ಇದೆ. ಇನ್ನು ಟಿಬೆಟಿಯನ್ ಕೆಫೆ ಆಗಿರ್ಬೋದು, ಹಾಗೆ ಟಿಬೆಟಿಯನ್ ಶಾಪಿಂಗ್ ಸೆಂಟರ್ ಕೂಡ ಇಲ್ಲಿದೆ. ಇನ್ನು ಈ ಜಾಗ ತುಂಬಾ ಸೈಲೆಂಟಾಗಿ ಹಾಗೆ ಕ್ಲೀನಾಗಿರೋದು ನೋಡಿದ್ರೆ ಒಂದು ಯಾವುದೋ ಒಂದು ಹೊರದೇಶಕ್ಕೆ ಹೋಗಿದ್ದೀವೇನೋ ಅನ್ನೋ ಫೀಲ್ ಕೊಡುತ್ತೆ. ಎಂಟು ಮೊನಸ್ಟರೀಸು ಹಾಗೆ ಸ್ತೂಪಗಳು, ಪ್ರೇಯರ್ ವೀಲ್ಸ್ ಕೂಡ ಇಲ್ಲಿ ಇದೆ. ಇನ್ನು ನೂರ ಹದಿಮೂರು ಅಡಿ ಎತ್ತರದ ಗೋಲ್ಡನ್ ಬುದ್ಧ ಸ್ಟ್ಯಾಚು ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನು ಇಲ್ಲಿ ಎಲ್ಲ ಕಡೆನೂ ಕೂಡ ತೋರಣ ರೀತಿಯಾಗಿ ಕೆಲವು ಬಟ್ಟೆಗಳನ್ನ ಫ್ಲ್ಯಾಗ್ ರೀತಿ ಮಾಡಿ ಕಟ್ಟಿದ್ರು. ಸೊ ಇದನ್ನ ನೋಡಿದಾಗ ನಮ್ಗನ್ಸಿದ್ದು ಏನಿದು ಈ ರೀತಿ ಇದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಆ ಥರ ನಾವು ಅಂದ್ಕೊಂಡ್ರಿ. ಆದರೆ ಇದನ್ನ ಹಿಂದಿನ ಅರ್ಥ ತುಂಬಾ ಇದೆ. ಅದು ಏನು ಅಂತ ನಾನು ಮುಂದೆ ತಿಳಿಸ್ತೀನಿ. ಹಾಗೆ ಒನ್ ಡೇ ಟ್ರಿಪ್ಗೂ ಕೂಡ ಇದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರೋ ಅಂಥದ್ದು ನೂರ ಹದಿಮೂರು ಅಡಿ ಎತ್ತರ ಇರುವಂಥ ಗೋಲ್ಡನ್ ಬುದ್ಧ ಸ್ಟ್ಯಾಚು ರೆಡಿ ಆಗ್ತಿದೆ. ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಮೇಲೆ ನೋಡಬೇಕು ಹೇಗಿರುತ್ತೆ ಅಂತ.
ಜಾಗ ಅಂತೂ ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ಬಟ್ ಇಲ್ಲಿ ಏನೇನಿದೆ ಅಂತ ಹುಡುಕೋದು ಸ್ವಲ್ಪ ಕಷ್ಟ ಅನ್ನಿಸ್ತದೆ, ಯಾಕಂದರೆ ಕೆಲವೊಂದು ಬೋರ್ಡೇ ಇಲ್ಲ. ನೋಡೋಣ, ಈಗ ಟೆಂಪಲ್ಗೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ಕೆಲವೊಂದಕ್ಕೆ ಬೋರ್ಡ್ ಇರಲಿಲ್ಲ, ಕೆಲವೊಂದು ಬೋರ್ಡ್ ಹಾಕಿರೋಂಥ ಲ್ಯಾಂಗ್ವೇಜು ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಕೊನೆಗೂ ದೇವಸ್ಥಾನನ ಹುಡ್ಕೊಂಡು ಬಂದ್ವಿ.
ಬನ್ನಿ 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 ಬನ್ನಿ, ಒಳಗೆ ಬನ್ನಿ.
ಇದೇ Buddha main temple, Ripa Burma monastery ಅಂತ. ಅಲ್ಲೇ ಒಳಗೆ ಬರೋ ಅಂಥ ವಿ ವಿಲೇಜ್ ಅನ್ನೋ ಪ್ಲೇಸಲ್ಲಿ ಈ ಟೆಂಪಲ್ ಇದೆ. ಈ ಪ್ಲೇಸ್ ಅಂತೂ ನನಗಂತೂ ಹೊಸದಾಗಿತ್ತು, ತುಂಬಾ ಇಷ್ಟ ಆಯಿತು. ಪೀಸ್ಫುಲ್ಲಾಗಿ ಕಾಮಾಗಿತ್ತು. ಹಾಗೆ ನಿಮಗೂ ಕೂಡ ಈ ರೀತಿ ಹೊಸ ಪ್ಲೇಸ್ಗಳು ಇಷ್ಟ ಆಗಿದ್ದರೆ ನೀವು ಮಿಸ್ ಮಾಡದೆ ಈ ಪ್ಲೇಸ್ನ ವಿಸಿಟ್ ಮಾಡಿ. ಇಲ್ಲಿ ಯಾವುದೇ ಥರ ಟಿಕೆಟ್ ಚಾರ್ಜಸ್ಗಳು ಏನೂ ಇರೋದಿಲ್ಲ. ನಾನು ಮುಂಚೆನೇ ಹೇಳ್ದಾಗೆ ಇಲ್ಲಿನ ಸುತ್ತಮುತ್ತ ಆಗಿರ್ಬೋದು ಮನೆಗಳ ಹತ್ರ ಕಲರ್ಫುಲ್ಲಾಗಿ ತೋರಣಗಳು ಹಾಕ್ಕೊಂಡಿದ್ದಾರೆ ಅಂತ ಹೇಳಿದ್ದೆ. ಅದ್ರ ಅರ್ಥ ಇಷ್ಟೇ, ಪ್ರಾರ್ಥನಾ ಧ್ವಜಗಳಂತ ಹೇಳ್ತಾರಂತೆ. ಟಿಬೆಟಿಯನ್ ಪ್ರಕಾರ ಬೌದ್ಧ ಧರ್ಮದಲ್ಲಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕದ ಸಂಕೇತವಾಗಿರುತ್ತಂತೆ. ಇನ್ನು ಈ ಧ್ವಜಗಳು ಗಾಳಿಲಿ ಹಾರಾಡಿದಾಗ ಅವ್ರಿಗೆ ಪಾಸಿಟಿವ್ ಎನರ್ಜಿ ಆಗಿರ್ಬೋದು, ಹಾಗೆ ಬ್ಲೆಸ್ಸಿಂಗ್ಸು, ಆಶೀರ್ವಾದ ಅವ್ರಿಗೆ ಸಿಗುತ್ತೆ ಅನ್ನೋದು ಇವರ ನಂಬಿಕೆ ಆಗಿರುತ್ತೆ. ಇನ್ನು ಐದು ಬಣ್ಣಗಳಿರುವಂಥ ಆ ಧ್ವಜಗಳನ್ನ ಇವರು ತೋರಣ ರೀತಿ ಮಾಡಿ ಹಾಕ್ಕೊಂಡಿರ್ತಾರೆ. ಆ ಬಣ್ಣಗಳು ಬಂದು ನೀಲಿ, ಬಿಳಿ, ಕೆಂಪು, ಹಸಿರು ಹಾಗೆ ಹಳದಿ ಬಣ್ಣಗಳು. ಈ ಬಣ್ಣಗಳು ಮೂಲಭೂತ ಅಂಶಗಳನ್ನ ಸೂಚಿಸುತ್ತೆ. ಆಕಾಶ, ಗಾಳಿ, ಬೆಂಕಿ, ನೀರು ಹಾಗೆ ಭೂಮಿ ತತ್ವನ ಇದು ಸೂಚಿಸುತ್ತೆ ಅನ್ನೋದು ಇವ್ರ ನಂಬಿಕೆ. ಇನ್ನು ಈ ಧ್ವಜಗಳ ಮೇಲೆ ಮಂತ್ರಗಳು ಹಾಗೆ ಇದ್ರ ಮೇಲೆ ಪ್ರಾರ್ಥನೆಗಳು ಅವ್ರದ್ದೇನಿರುತ್ತೆ ಅದನ್ನು ಇದ್ರ ಮೇಲೆ ಮುದ್ರಿಸಿರ್ತಾರಂತೆ. ಹಾಗೆ ಮತ್ತೊಂದು ವಿಷಯ ಏನಂದರೆ, ಟಿಬೆಟಿಯನ್ ಭಾಷೆಯಲ್ಲಿ ಲೂಂಗ್ತಾ ಅಂದರೆ ಗಾಳಿಯ ಕುದುರೆ ಅಂತ. ಈ ಕುದುರೆಯು ಧ್ವಜದ ಮಧ್ಯಭಾಗದಲ್ಲಿ ಇರುತ್ತಂತೆ. ಅದೃಷ್ಟದ ಹಾಗೆ ಸಮೃದ್ಧಿ, ಯಶಸ್ಸನ್ನ ನೀಡುತ್ತೆ ಅನ್ನೋದು ಅದರಲ್ಲಿರುವಂಥ ಸಂಕೇತದ ಅರ್ಥ. ನೋಡಿದ್ರಲ್ಲ ಇದ್ರ ಹಿಂದೆ ಎಷ್ಟು ವಿಶೇಷತೆ ಇದೆ ಅಂತ. ಇನ್ನು ಎಲ್ಲ ಧರ್ಮದಲ್ಲೂ ಕೂಡ ಅದರದ್ದೇ ಆಗಿರುವಂಥ ವಿಶೇಷತೆಗಳಿರುತ್ತೆ. ಹಾಗೆ ಹೊಸ ಹೊಸದಾಗಿ ತಿಳ್ಕೊಳ್ಳೋದು ತಪ್ಪಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಈ ಜಾಗ ನಿಮ್ಗೆ ಇಷ್ಟ ಆಗಿದ್ದರೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ಗೋಸ್ಕರ, ಹಾಗೆ ಈ ವಿಡಿಯೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಅನಿಸಿದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.